ಬೆವರು ಸುರಿಸಿ ದುಡಿಯೋ ಜನ ಘನತೆಯ ಬದುಕಿಗೆ ಬೇಕಾಗುವಷ್ಟು ಸಂಬಳ ಕೊಡಿ ಅಂತಂದ್ರೆ ಅವರ ಚಪ್ಪಲಿ ಸವೆಯುವವರೆಗೂ ಅಲೆದಾಡಿಸಿ ಸತಾಯಿಸ್ತಾರೆ. ನವಕುಬೇರರು ಅಂತ ಸ್ವತಃ ಘೋಷಿಸಿಕೊಂಡಿರುವ ಜನಪ್ರತಿನಿಧಿಗಳು ಯಾರನ್ನೂ ಕೇಳದೆ ಯದ್ವಾ ತದ್ವಾ ವೇತನ ಹೆಚ್ಚಳ ಮಾಡ್ಕೊಳ್ತಾರೆ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಮೂರು ತಿಂಗಳ ಹಿಂದೆ ಬೆಂಗಳೂರಲ್ಲಿ ವಿಪರೀತ ಚಳಿ ಇತ್ತು. ಮೈ ಕೊರೆಯೋ ಚಳಿಯಲ್ಲಿ ರಾಜ್ಯದ ನಾನಾ ಮೂಲೆಗಳಿಂದ ಸಾವಿರಾರು ಅಂಗನವಾಡಿ ಅಮ್ಮಂದಿರು ಬೆಂಗಳೂರಿಗೆ ಬಂದಿದ್ರು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದ್ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ, ಸಹಾಯಕಿಯರಿಗೆ ಹತ್ತು ಸಾವಿರ ರೂಪಾಯಿ ಗೌರವಧನ ಹೆಚ್ಚಿಸೋದಾಗಿ Congress ಪಕ್ಷದ ಪ್ರಣಾಳಿಕೆಯಲ್ಲಿ ಭರವಸೆಯನ್ನ ಕೊಡಲಾಗಿತ್ತು. ಆದ್ರೆ Congress ನೇತೃತ್ವದ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಆದ್ರೂ ಸಹ ಈ ಭರವಸೆಯನ್ನ ಈಡೇರಿಸಿಲ್ಲ. ಹಾಗಾಗಿ ಅವರು ಗಂಟು ಮೂಟೆ ಕಟ್ಕೊಂಡು ಬೆಂಗಳೂರಿಗೆ ಬಂದಿದ್ರು. ಫ್ರೀಡಂ ಪಾರ್ಕ್ನಲ್ಲಿ ಬೀಡ್ ಬಿಟ್ಟಿದ್ರು. ಅವ್ರಿಗೆ ತಿನ್ನೋಕೆ, ಉಣ್ಣೋಕಿರ್ಲಿ, ಹಾಸಿ ಹೊದಿಯೋಕ್ ಹೋಗ್ಲಿ, ಕನಿಷ್ಠ ಶೌಚಾಲಯ ಸೌಕರ್ಯಗಳು ಸಹ ಇರ್ಲಿಲ್ಲ. ಅಂಥ ಸ್ಥಿತಿಯಲ್ಲೂ ಸಹ ತಾವೇ ಆಯ್ಕೆ ಮಾಡಿದ ಸರ್ಕಾರದ ಎದುರು ನ್ಯಾಯಯುತ ಬೇಡಿಕೆನ ಮುಂದಿಟ್ಟು ಧರಣಿ ಕೂತಿದ್ರು. ಕಳೆದ ಇಪ್ಪತ್ಮೂರು ವರ್ಷದಿಂದ ಅಂಗನವಾಡಿ ಕಾರ್ಯಕರ್ತೆಯರಿಗಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಅಂಗನವಾಡಿ ಕೆಲಸಕ್ಕೆ ಸೇರಿದಾಗ ಏಳ್ನೂರ ಐವತ್ತು ರೂಪಾಯಿ ಹಣ ಸಿಕ್ತಿತ್ತು. ಹಂತ ಹಂತವಾಗಿ ನೂರು ಐದ್ನೂರು ರೂಪಾಯಿ ಹೆಚ್ಚಳ ಮಾಡಿ ಐವತ್ತು ವರ್ಷಕ್ಕೆ ಹನ್ನೊಂದು ಸಾವಿರದವರೆಗೆ ಗೌರವಧನ ನೀಡ್ತಿದ್ದಾರೆ. ಕನಿಷ್ಠ ವರ್ಷಕ್ಕೆ ಐದ್ನೂರು ರೂಪಾಯಿ ನೀಡಿದ್ರೂ ಸಹ ಇವತ್ತಿಗೆ ನಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗ್ತಾ ಇತ್ತು. ಆದ್ರೆ ನಮ್ಮಿಂದ ಹೆಚ್ಚು ಕೆಲಸ ಮಾಡಿಸ್ಕೊಂಡು ಕನಿಷ್ಠ ಕೂಲಿ ಕೊಡ್ತಿದ್ದಾರೆ. ರಾಜ್ಯ ಸರ್ಕಾರದಿಂದ ಏಳ್ ಸಾವಿರ ಮಾತ್ರ, ಕೇಂದ್ರ ಸರ್ಕಾರದಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬರ್ತಾ ಇದೆ. ಇಷ್ಟು ಸಂಬಳದಲ್ಲಿ ಬೆಲೆ ಏರಿಕೆ ಕಾಲದಲ್ಲಿ ಬದುಕೋದಾದ್ರೂ ಹೇಗೆ ಅಂತ ದಕ್ಷಿಣ ಕನ್ನಡ ಜಿಲ್ಲೆಯ ಅಂಗನವಾಡಿ ಕಾರ್ಯಕರ್ತೆ ಸುಜಾತ ಅಳಲನ್ನ ತೋಡ್ಕೊಂಡಿದ್ರು. ಇದಾಗಿ ಮೂರ್ ತಿಂಗಳ ನಂತರ ಆಡಳಿತಾರೂಢ Congress ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ ಮಂಡಿಸುವಾಗ ದೊಡ್ಡ ಮನಸ್ಸು ಮಾಡಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಒಂದು ಸಾವಿರ ರೂಪಾಯಿ, ಸಹಾಯಕಿಯರಿಗೆ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳ ಮಾಡಿತ್ತು. ಸೊ ಈ ಹೆಚ್ಚಳದಿಂದ ತೀವ್ರ ಅಸಮಾಧಾನಗೊಂಡಂತಹ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತೆ ಬೆಂಗಳೂರಿಗೆ ಬಂದು ಅದೇ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಕೂತಿದ್ರು. ಸಚಿವೆ ಮತ್ತದೇ ಮೂಗಿಗೆ ತುಪ್ಪ ಸವರೋ ಕೆಲಸ ಮಾಡಿದ್ರು. ಅವರೆಲ್ಲ ಅಸಹಾಯಕತೆಯಿಂದ ಊರುಗಳಿಗೆ ಮತ್ತೆ ಕೆಲಸಗಳಿಗೆ ಮರಳಿದ್ರು. ಕಳೆದ ಐವತ್ತು ವರ್ಷದಿಂದ ಅಂಗನವಾಡಿ ಕೇಂದ್ರಗಳಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇರುವಂತಹ ಕಾರ್ಯಕರ್ತೆಯರಿಗೆ ಹನ್ನೆರಡು ಸಾವಿರ ಮತ್ತು ಸಹಾಯಕಿಯರಿಗೆ ಆರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಗೌರವಧನವನ್ನ ನೀಡ್ತಿದ್ದಾರೆ. ಈ ಬಡ ಅಮ್ಮಂದಿರು ಹೇಗೆ ಬದುಕ್ತಾ ಇರಬಹುದು ಅನ್ನೋ ಕನಿಷ್ಠ ಪರಿಜ್ಞಾನ ಆದ್ರೂ ಬೇಡವಾ? ಇದಕ್ಕೆ ತದ್ವಿರುದ್ಧವಾಗಿ ಬಜೆಟ್ ಅಧಿವೇಶನದ ಕೊನೆಯ ದಿನ ಇಡೀ ಸದನ ಹನಿ ಟ್ರ್ಯಾಪ್ ಅನ್ನೋ ಕೊಚ್ಚೆ ಗುಂಡಿಯಲ್ಲಿ ಬಿದ್ದು ಒದ್ದಾಡ್ತಾ ಇರುವಾಗ್ಲೇ ಕರ್ನಾಟಕ ಮಂತ್ರಿಗಳ ಸಂಬಳ ಮತ್ತು ಭತ್ಯೆಗಳ ತಿದ್ದುಪಡಿ ವಿಧೇಯಕ ಮತ್ತು ಕರ್ನಾಟಕ ವಿಧಾನಮಂಡಲ ಸಂಬಳಗಳು, ನಿವೃತ್ತಿ ವೇತನಗಳು ಮತ್ತು ಭತ್ಯೆಗಳ ವಿಧೇಯಕ ಮಂಡಿಸಿದಂತಹ ಮರುಕ್ಷಣನೇ ಉಭಯ ಸದನಗಳಲ್ಲಿ ಯಾವುದೇ ಚರ್ಚೆ ಇಲ್ಲದೆ ಅನುಮೋದನೆ ಮತ್ತು ಅಂಗೀಕಾರ ಎರಡೂ ಆಗೋಗ್ಬಿಟ್ಟಿದೆ. ಯಾವುದೇ ವಿಧೇಯಕ ಜಾರಿಗೊಳಿಸಬೇಕು ಅಂತಂದ್ರೆ ಮೊದಲಿಗೆ ಸಚಿವ ಸಂಪುಟ ಸಭೆಯಲ್ಲಿ ವಿಸ್ತೃತ ಚರ್ಚೆ ಆಗ್ಬೇಕು. ನಂತರ ವಿಧಾನಮಂಡಲದ ಉಭಯ ಸದನಗಳಲ್ಲಿ ಅನುಮೋದನೆ ಅಂಗೀಕಾರ ಆದ ಬಳಿಕ ರಾಜ್ಯಪಾಲರು ಅಂಕಿತ ಹಾಕಿ ಅಧಿಸೂಚನೆ ಹೊರಬಿದ್ದ ಬಳಿಕ ಜಾರಿಯಾಗಬೇಕು. ಆದ್ರೆ ಸಿಎಂ, ಸಚಿವರು, ಶಾಸಕರ ವೇತನ ಭತ್ಯೆ ಹೆಚ್ಚಳ ಸಂಬಂಧ ಪ್ರಸ್ತಾವದ ಬಗ್ಗೆ ಮುಖ್ಯವಾಗಿ ಸಚಿವ ಸಂಪುಟದಲ್ಲೇ ಅನುಮೋದನೆ ಆಗ್ಲಿಲ್ಲ. ಉಭಯ ಸದನಗಳಲ್ಲಿ ವಿಧೇಯಕಗಳನ್ನ ಮುಂಚಿತವಾಗಿಯೂ ಸಹ ಮಂಡಿಸಲಿಲ್ಲ. ಮಗುಮ್ಮಾಗಿ ವಿಧೇಯಕಗಳನ್ನ ಮಂಡಿಸಿ ಮರುಕ್ಷಣದಲ್ಲೇ ಅಂಗೀಕಾರ ಪಡೆದವರಿಗೆ ನಾಚಿಕೆಯೂ ಆಗಲಿಲ್ಲ. ವಿಧೇಯಕಗಳ ಅಂಗೀಕಾರದಿಂದ ಮುಖ್ಯಮಂತ್ರಿಗಳ ಮಾಸಿಕ ವೇತನ ಎಪ್ಪತ್ತೈದು ಸಾವಿರ ರೂಪಾಯಿಂದ ಒಂದೂವರೆ ಲಕ್ಷ ರೂಪಾಯಿಗೆ, ಸ್ಪೀಕರ್ ಹಾಗೂ ಸಚಿವರ ವೇತನ ಅರವತ್ ಸಾವಿರ ರೂಪಾಯಿಯಿಂದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ, ಸಭಾಪತಿಯವರ ವೇತನ ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ, ರಾಜ್ಯ ಸಚಿವರ ವೇತನ ಐವತ್ ಸಾವಿರದಿಂದ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಹಾಗೂ ಶಾಸಕರ ವೇತನ ನಲವತ್ ಸಾವಿರ ರೂಪಾಯಿಂದ ಎಂಬತ್ ಸಾವಿರ ರೂಪಾಯಿಗೆ ಏರಿಕೆ ಆಗಿದೆ. ಒಟ್ಟಾರೆ ಎಂಎಲ್ಎಗಳು, ಎಂಎಲ್ಸಿಗಳು, ಸ್ಪೀಕರ್, ಸಭಾಪತಿ, ಪ್ರತಿಪಕ್ಷದ ನಾಯಕರ, ಮುಖ್ಯ ಸಚೇತಕರ ವೇತನ ಭತ್ಯೆ ಹೆಚ್ಚಳದಿಂದ ಐವತ್ತೆರಡು ಕೋಟಿ ರೂಪಾಯಿ, ಸಿಎಂ ಸಚಿವರ ವೇತನ ಭತ್ಯೆ ಏರಿಕೆಯಿಂದ ಹತ್ತು ಕೋಟಿ ರೂಪಾಯಿ ಸೇರಿದಂತೆ ರಾಜ್ಯದ ಬೊಕ್ಕಸಕ್ಕೆ ವಾರ್ಷಿಕ ಅರವತ್ತೆರಡು ಕೋಟಿ ರೂಪಾಯಿ ಹೆಚ್ಚುವರಿ ಹೊರೆ ಆಗತ್ತೆ. ಅಂದ್ರೆ ಒಂದೇ ಸಲಕ್ಕೆ ಐದಲ್ಲ ಹತ್ತಲ್ಲ ಐವತ್ತು ಪರ್ಸೆಂಟ್ ಅಷ್ಟು ಸ್ಯಾಲರಿ ಹೈಕ್ ಆಗಿದೆ. ವಿಪರ್ಯಾಸಕರ ಸಂಗತಿ ಅಂತಂದ್ರೆ ಶಾಸನ ರಚಿಸುವವರ ವೇತನ ಭತ್ಯೆಯ ಹೆಚ್ಚಳ ಈ ಪ್ರಸ್ತಾವ ಯಾವ ಮನವಿ, ಒತ್ತಾಯ, ಆಗ್ರಹ, ಹೋರಾಟಗಳಿಲ್ದೇನೆ ಹೆಚ್ಚಳ ಆಗೋಗ್ಬಿಡತ್ತೆ. ಪ್ರಜಾಪ್ರಭುತ್ವದಲ್ಲಿ ಯಾವುದೇ ಮಹತ್ವದ ತೀರ್ಮಾನಗಳನ್ನ ಚರ್ಚೆಯ ಮೂಲಕ ತೆಗೆದುಕೊಳ್ಬೇಕು. ಆದ್ರೆ ಈ ಬಾರಿ ಜನಪ್ರತಿನಿಧಿಗಳ ಸಂಬಳ ಹೆಚ್ಚಳ ಯಾವ ಚರ್ಚೆ ಇಲ್ದೇನೆ ನಡೆದಿದೆ. ಇದು ಕಾನೂನು ಬಾಹಿರ ಕೃತ್ಯ, ಒಕ್ಕೊರಲಿನಿಂದ ಖಂಡಿಸಬೇಕಾದಂತ ಕೃತ್ಯ. ಬೆವರು ಸುರಿಸಿ ದುಡಿಯೋ ಜನ ಘನತೆಯ ಬದುಕಿಗೆ ಬೇಕಾಗುವಷ್ಟು ಸಂಬಳ ಕೊಡಿ ಅಂತಂದ್ರೆ ಅವರ ಚಪ್ಪಲಿ ಸವಿಯೋವರೆಗೂ ಸಹ ಅಲಿದಾಡಿಸಿ ಸತಾಯಿಸ್ತಾರೆ. ಅಂಗನವಾಡಿ ಅಮ್ಮಂದಿರು, ಆಶಾ ಕಾರ್ಯಕರ್ತೆಯರು, ಬಿಸಿಯೂಟ ತಯಾರಿಸುವಂತಹ ತಾಯಂದಿರು, ಅತಿಥಿ ಶಿಕ್ಷಕರು, ಉಪನ್ಯಾಸಕರು, ಹೊರಗುತ್ತಿಗೆ ನೌಕರರು ಇವರಿಗೆ ಚಿಕ್ಕಾಸು ಕೊಡೋಕು ಚೌಕಾಸಿ ಮಾಡ್ತಾರೆ. ಆದ್ರೆ ನವಕುಬೇರರು ಅಂತ ಸ್ವತಃ ಘೋಷಿಸ್ಕೊಂಡಿದ್ರು ಯಾರನ್ನೂ ಕೇಳದೆ ಯದ್ವಾ ತದ್ವಾ ವೇತನ ಹೆಚ್ಚಳ ಮಾಡ್ಕೊಡ್ತಾರೆ. ಇವರು ನಿಜವಾಗ್ಲೂ ಜನಪ್ರತಿನಿಧಿಗಳಲ್ಲ, ಜನರ ಜೀವ ಹಿಂಡುವ ಜಿಗಣೆಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.